ಈಗ ನಾವು ನಿಮ್ಮನ್ನು ನೋಡಿದ್ದು ಫಸ್ಟ್ ವಿಕ್ರಮ್ ಸಿನಿಮಾದಲ್ಲಿ ನೋಡಿದ್ವಿ. ಸೊ ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದರೆ?
ಅದೇ, ನಾನು ಕನ್ನಡದವರೇ, ಹುಟ್ಟಿದ್ದು ಬೆಳೆದೆಲ್ಲ ಚೆನ್ನೈ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಫಸ್ಟು ತಮಿಳ್ ಮೂವಿ, ಇವಾಗ ಕನ್ನಡ
ಹ್ಞೂ ಹ್ಞೂ
ಅಷ್ಟೇ.
ಹೆಂಗನ್ಸುತ್ತೆ ಅಂದರೆ ಕನ್ನಡದವರಾಗಿ ಕನ್ನಡ ಸಿನಿಮಾ ಮಾಡ್ತಾ ಇದ್ದೀರಾ, ಸೊ ಒಂಥರ ಸ್ಪೆಷಲ್ ಫೀಲಿಂಗ್ ಅಲ್ಲ?
ಹೌದು, ಖಂಡಿತ.
ಹ್ಞೂ ಹ್ಞೂ
ಅದು ಈ ಟೀಮು, ಸುನಿ ಸರ್, ವಿನಯ್ ಆ್ಯಂಡ್ ಈ ಕತೆ ಎಲ್ಲ ಒಂದು ಬ್ಲೆಸ್ಸಿಂಗ್ ಥರ ಇದೆ.
ಹ್ಞೂ ಹ್ಞೂ ನೀವು ಫಸ್ಟ್ ಸಿನಿಮಾದಲ್ಲೂ ಅಷ್ಟೇ, ವಿಕ್ರಮಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ಇಲ್ಲಿ ಹೇಗಿರುತ್ತೆ ರೋಲು?
ಈ ಮೂವಿಯಲ್ಲಿ ಅದು I think through out ಒಳ್ಳೆ ಒಂದು ಇಮೋಷನ್ಸ್ ಇರುತ್ತೆ. ಲೈಕ್ ಇನಿಷಿಯಲಿ ತುಂಬ ಬೋಲ್ಡ್, ರಗ್ಗಡ್ ಆ ಥರ ಇದೆ. ಬಟ್ ಆಫ್ಟರ್ that ಅವಳು ಅನುರಾಗ ಪಾತ್ರ ಹೆಸರು, ಅವಳು like she has very emotional side also. ತುಂಬ ಒಂದು ಪಾಪ, ಇನ್ನಸೆಂಟ್ ಥರ ಸೈಡೂ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನೋಡಬೇಕು ನೀವು.
ಹ್ಞೂ
ಸೊ ಒಂದು ಫಸ್ಟ್ ಮೂವಿಯಲ್ಲಿ ಇಷ್ಟು ಎಮೋಷನ್ಸ್ ಇರೋ ಥರ ಒಂದು ಪಾತ್ರ ಸಿಕ್ಕಿದ್ದು ನನ್ನ ಭಾಗ್ಯನೇ.
ಹ್ಞೂ ಸುನಿ ಸರ್ ಸಿನಿಮಾದಲ್ಲಿ ಒಂಥರ ಕಾಮಿಡಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಮಾಡ್ತೀವಲ್ಲ, ಆ ಥರದ ಕಾಮಿಡಿ, ಸಿಚುವೇಶ್ನಲ್ ಕಾಮಿಡಿ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ. ಇಲ್ಲೂ ಅದಿರುತ್ತಾ? ನಿಮ್ಮ ಕ್ಯಾರೆಕ್ಟರ್ ಆ ಥರದ್ದೊಂದು ಫನ್ ಕಾಮಿಡಿ ಮಾಡುತ್ತಾ?
ಇಲ್ಲ, ನನ್ನ ಕ್ಯಾರೆಕ್ಟರು ಇರುತ್ತೆ ಅದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನೇನು ಕಾಮಿಡಿ ಮಾಡಲ್ಲ, ಬಟ್ ಆ ಸೀನಲ್ಲಿ ಕಾಮಿಡಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದು ನೀವು ನೋಡಿದ್ರೆ ಅಂದರೆ ಅದು ಗೊತ್ತಾಗುತ್ತೆ.
ಟೀಸರಲ್ಲಿ ಒಂದು ಡೈಲಾಗ್ ಹೇಳ್ತಿರಲ್ಲ,
ನೀವು ನೋಡ್ಕೊಳ್ಳಿ, ನಮ್ಮನ್ನ ನೋಡ್ಕೊಳ್ಳಿ.
ನಿಮ್ಮ ನೀವು ನೋಡ್ಕೊಳ್ಳಿ, ನಮ್ಮ ನಾವು ನೋಡ್ಕೊಳ್ಳಿ, ಆ ಥರದ ಕಾಮಿಡಿ ಎಲ್ಲ ಇರುತ್ತೆ.
ಹಾಂ, ಇರುತ್ತೆ ಅದು. ಅದು ಅದೇ ನಾವು ವೆಯ್ಟ್ ಮಾಡಿ ನೋಡಬೇಕು ಆಡಿಯನ್ಸಿಗೆ ಹೆಂಗದು ಇಷ್ಟ ಆಗತ್ತೆ ಅಂತ.
ಈ ಸಿನಿಮಾ ನೀವು ಒಪ್ಕೊಂಡಿದ್ದು ಏನಕ್ಕೆ ಅಂತ? ಸುನಿ ಅನ್ನೋ ಹೆಸ್ರಿಗ, ವಿನಯ್ ಅನ್ನೋ ಹೆಸ್ರಿಗ, ಕತೆಗ, ಸ್ಟೋರಿಗ, ಯಾವುದಕ್ಕೆ?
ಫಸ್ಟು ಸುನಿ ಸರು, because ಅವ್ರ ಫಿಲ್ಮೋಗ್ರಫಿಯಲ್ಲಿ ಒಂದು ಎಲ್ಲ ತುಂಬ ಸರಳವಾದ story and very very relatable and ತುಂಬ ಒಂದು ಫೀಲ್ ಗುಡ್ ಥರ ಆ ಥರ ಡೈರೆಕ್ಟರ್ ಅವರು.
ಹ್ಞೂ ಹ್ಞೂ
ಸೊ ನನಗೆ ಅದೇ ಇಷ್ಟ. ನನಗೆ ಆ ಜಾನರ್ ತುಂಬ ಫೇವ್ರೆಟು, because ಅದು I think ಅದೊಂದು ಎವರ್ ಗ್ರೀನ್.
ಹ್ಞೂ
ನೀವು ಒಂದು 10 ವರ್ಷದ ಆಮೇಲೆ ಅದು ಮನೇಲಿ ಕೂತು ಆರಾಮಾಗಿ ನೋಡ್ಬೋದು, ಆ ಥರ ಒಂದು ಫಿಲಮು. ಸೊ ಅದಕ್ಕೆ ಆಮೇಲೆ ಅಫ್ಕೋರ್ಸ್ ವಿನಯ್ ಇದ್ದಾರೆ. ಸೊ ಡೆಫಿನೆಟ್ಲಿ ಇದೊಂದು ಗುಡ್ ಪ್ಯಾಕೇಜ್ ಅಂತ ಅಂದ್ಕೊಂಡೆ.
ಹ್ಞೂ
ಆಮೇಲೆ ಆ್ಯಕ್ಚುಲಿ ಕತೆ ನಾನು ಇಲ್ಲಿ ಬಂದಮೇಲೆ ಕೇಳಿದೆ, ಬೆಂಗಳೂರು ಬಂದಮೇಲೆ ಕತೆ ಕೇಳಿದೆ. ಫಸ್ಟು ಟೀಮೆಲ್ಲ ಹೇಳಿದರು, ಸೊ ಬೆಂಗಳೂರು ಬಂದಮೇಲೆ ಕತೆ ಕೇಳಿದೆ, ಕತೆನೂ ತುಂಬ ಇಷ್ಟ ಆಯಿತು.
ಹ್ಞೂ ಏನು ತುಂಬ ಇಷ್ಟ ಆಯ್ತು ನಿಮಗೆ ಸ್ಟೋರಿಯಲ್ಲಿ ಒಂದ್ಸಲ ಕೇಳಿದಾಗ?
ಅದು ಫಸ್ಟು ಜಾನರ್ ನನಗೆ ತುಂಬ ಇಷ್ಟ.
ಹ್ಞೂ ಹ್ಞೂ
Feel good love stories and something which deals with lot of emotions.
ಹ್ಞೂ ಹ್ಞೂ
So ಅದು ನನಗೆ ತುಂಬ ಇಷ್ಟ.
ಸೊ ಫಸ್ಟ್ ಅಜೆಂಡಾ ಅದಿತ್ತು.
ಹ್ಞೂ
ಆಮೇಲೆ ತುಂಬ ಟ್ವಿಸ್ಟ್ ಇದೆ ಈ ಮೂವಿಯಲ್ಲಿ.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಏನೂ ಇಲ್ಲ, ತುಂಬ ಟ್ವಿಸ್ಟ್ ಇದೆ. ಸೊ ಅದು ಒಂದು ಸಸ್ಪೆನ್ಸ್ ಮಿಕ್ಸ್ಡ್ ಒಂದು ರಾಮ್ ಕಾಮ್ ಇದು. ಸೊ ಅದೇ ಒಂದು ಡಿಫ್ರೆಂಟಾಗಿ ಒಂದು ಜಾನ್ರ್, I'm sorry.
ಹ್ಞೂ
So ಅದಕ್ಕೆ ಇಷ್ಟ ಆಯಿತು.
ನೀವು ಇದರಲ್ಲಿ ರಿಪೋರ್ಟರ್ ಆಗಿದ್ದೀರಲ್ಲ ಮೇಡಮ್, ಯೂಶ್ವಲಿ ನೀವು ಸಿನಿಮಾ ಇಂಡಸ್ಟ್ರಿಲಿ ಇದ್ದೀರಾ ಅಂದರೆ ನಿಮ್ಮ ರಿಪೋರ್ಟರ್ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಸೊ ಈ ಕ್ಯಾರೆಕ್ಟರ್ ಮಾಡಬೇಕು ಅಂದಾಗ ಯಾರ ಜೊತೆ ನಾವು ಮಾತಾಡಿದ್ದು ಅಥವಾ ಅಬ್ಸರ್ವ್ ಮಾಡ್ತೆ?
ನಾನು ಯಾಕೆ ಮಾತಾಡ್ಬೇಕು? ನಾನೇ ಒಂದು journalist.
Basically
Basically I did my journalism.
Okay okay.
So ನಾನು ಮಾಸ್ಟರ್ಸ್ ಜರ್ನಲಿಸಮ್ ಮಾಡಿದ್ದೀನಿ.
ಹ್ಞೂ ಚೆನ್ನೈಯಲ್ಲೇ ಮಾಡಿದ್ರು.
ಸೊ ಚೆನ್ನೈ. ಸೊ ನನಗೆ ಏನು ಇದು ರೆಫರೆನ್ಸ್ ಬೇರೆ, ನನ್ಗೆ ಗೊತ್ತು, like I am already into that profession, so I know.
ಹ್ಞೂ ಹ್ಞೂ ಸೂಪರ್ ಹಂಗಾದ್ರೆ. ಹ್ಞೂ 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 ನೀವು ಇಂಡಸ್ಟ್ರಿಗೆ ಬಂದಿದ್ದು ಯಾಕೆ ಮೇಡಮ್?
ಯಾಕೆ
ಅಂದರೆ ಹೆಂಗೆ ಬಂದ್ರಿ? ಅಂದರೆ ಆಸೆ ಇತ್ತಾ ನಿಮಗೆ?
ಮಾಡ್ಲಿಂಗ್ ಮಾಡ್ತಾ ಇದ್ದೆ ಆ್ಯಂಡ್ ಜರ್ನಲಿಸಮ್ ಮಾಡ್ತಾ ಇದ್ದೆ.
ಹ್ಞೂ
ಸೊ ಆಫರ್ಸ್ ಬಂತು, ಹಾಗೆ ಬಂದೆ ಅಷ್ಟೇ.
ಹ್ಞೂ ಹಾಗೆ ವಿಕ್ರಮೇ ಫಸ್ಟ್ ಸಿನಿಮಾ.
ಇಲ್ಲ, ಅದಕ್ಕೆ ಮುಂಚೆ ಒಂದು 2-3 ಮಾಡಿದ್ದೀನಿ. ಬಟ್ ಅದು ಸಿನಿಮಾ ಸೀರಿಯಸ್ ಆಗಿ ಒಂದು ಪ್ರೊಫೆಷನ್ ಆ ಥರ ಏನೂ ಇಲ್ಲ, ಸುಮ್ಮನೆ ಒಂದು ಟೈಮ್ ಪಾಸ್ ಥರ ಮಾಡಿದ್ದೀನಿ.
ಹ್ಞೂ ನೆಕ್ಸ್ಟು ನೀವು ಕನ್ನಡ ಇಂಡಸ್ಟ್ರಿಲಿ ಮುಂದುವರಿಬೇಕು ಅಂತ ಇದೆಯಾ, ತಮಿಳ್ ಇಂಡಸ್ಟ್ರಿಲಿ ಮುಂದುವರಿಬೇಕಂತ ಇದೆಯಾ? ಸೊ ಏನು ಪ್ಲ್ಯಾನ್ಸ್ ಇದೆ?
ಏನೂ ಪ್ಲ್ಯಾನ್ಸ್ ಇಲ್ಲ, ಜಸ್ಟ್ ಒಳ್ಳೆ ಕಥೆ ಬರಬೇಕು.
ಹ್ಞೂ
Because ಇವಾಗ ಈ ಟ್ರೆಂಡು ನೀವು ನೋಡಿದ್ರೆ ಅಂದರೆ ಕತೆ ಫಸ್ಟ್ ಇಂಪಾರ್ಟೆನ್ಸ್.
ಹ್ಞೂ
ಅದು ಎಷ್ಟು ದೊಡ್ಡ ಹೀರೋ ಇದ್ರೂ ಅದರಲ್ಲಿ ಒಂದು ಒಳ್ಳೆ ಸ್ಟೋರಿ ಇದ್ದರೆ ಎಲ್ಲರೂ ಬರ್ತಾರೆ ಥಿಯೇಟ್ರಿಗೆ.
ಹ್ಞೂ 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 ಹ್ಞೂ
because ಅವರು ಎಲ್ಲರೂ ಬ್ಯುಸಿ ಇದ್ದಾರೆ ಅವರು ಲೈಫಲ್ಲಿ.
ಹ್ಞೂ ಹ್ಞೂ
ಸೊ ಅದರೆಲ್ಲ ಬಿಟ್ಟು ಒಂದು 2-3 ಅವರ್ಸ್ ನಮಗೆ ಸ್ಪೆಂಡ್ ಮಾಡ್ತಾರೆ ಅಂದರೆ ಆ ಟೈಮಿಗೆ ನಾವು ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕು. ಸೊ ಆ ರೀತಿ ಕಥೆ ಇರಬೇಕು.
ಹ್ಞೂ
ಒಳ್ಳೆ ಕಥೆ ಇದ್ದರೆ I am like very happy.
ಹ್ಞೂ Madam, ಈಗ ಸಿಂಪಲ್ ಸುನಿ ಅವರು ಡೈರೆಕ್ಟ್ರು, ಹೆಸರಿಗೆ ತಕ್ಕಂಗೆ ತುಂಬ ಸಿಂಪಲ್ ಆಗಿರ್ತಾರೆ ಅವರು, ಆರಾಮಾಗಿರ್ತಾರೆ. ವಿನಯ್ ಅವರು ಅಷ್ಟೇ ತುಂಬ ಆರಾಮಾಗಿರ್ತಾರೆ, ಅವ್ರು ಹೀರೋ ಅಂತಾನೆ ಅಂತ ಅನ್ಸಲ್ಲ ನಮಗೆ ಪರ್ಸ್ನಲ್ ಮಾತಾಡಿದಾಗೆಲ್ಲ. ನಿಮಗೆ ಹೆಂಗಿತ್ತು ಶೂಟಿಂಗ್ ಸೆಟ್ಟಲ್ಲೆಲ್ಲ ಹೆಂಗಿತ್ತು ಅಂತ? ಇಬ್ರು ಅಷ್ಟು ಆರಾಮಾಗಿರ್ತಾರೆ ಅಂತಲ್ಲ.
ಸೆಟ್ನು ಹಂಗೆ, ಅದು ತುಂಬ ಸೈಲೆಂಟು, ತುಂಬ ಜಾಲಿ, ಜೋವಿಯಲ್.
ಹ್ಞೂ
ನೀವು ಏನು ಪ್ರಾಬ್ಲಮ್ ಇದ್ರೂ ಸರ್ ಹತ್ರ ಹೋಗಿ ಹೇಳ್ಬೋದು, ಸರ್ ಇವತ್ತು ಇದಿಲ್ಲ, ಪ್ರಾಬ್ಲಮ್ ಇದೆ, ಏನು ಬೇಕಾದ್ರೂ ಶೇರ್ ಮಾಡ್ಬೋದು.
ಹ್ಞೂ ಹ್ಞೂ
ಎಲ್ಲರೂ ಆಲ್ ಅಸಿಸ್ಟೆಂಟ್ ಡೈರೆಕ್ಟರ್ಸು ಎಲ್ಲರೂ ತುಂಬ comfortable. I think I'm blessed to work with such a beautiful team.
So finally 8ನೇ ತಾರೀಕು ರಿಲೀಸು. ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಆಡಿಯನ್ಸ್ಗೆ, ಕನ್ನಡ ಆಡಿಯನ್ಸ್ಗೆ?
ಫೈನಲ್ ಆಗಿ ಹೋಗಿ ನೋಡಿ. 8th evening ಎಲ್ಲ ಮಲ್ಟಿಪ್ಲೆಕ್ಸ್ಲಿ ರಿಲೀಸ್ ಆಗುತ್ತೆ.
ಹ್ಞೂ ಹ್ಞೂ
9th morning all theatres release ಆಗುತ್ತೆ. ಸೊ ಇದೊಂದು 8 months journey. ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಪರ್ಫೆಕ್ಟ್ ಫ್ಯಾಮಿಲಿ ಎಂಟರ್ಟೈನರ್. ಒಂದು 2-3, 2.5 hours ನಿಮಗೆ ಬಂದು ನೀವೆಲ್ಲ ನಿಮ್ಮ ಟೆನ್ಷನ್ ಎಲ್ಲ ಮರ್ತೋಗಿ ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ, ಅನುರಾಗ ಅತಿಶಯ್ ಜೊತೆ ಕನೆಕ್ಟ್ ಆಗ್ತೀರಾ, ಅದು ಗ್ಯಾರಂಟಿ ಹೇಳ್ಬೋದು. ಸೊ ಪ್ಲೀಸ್ ಹೋಗಿ ನೋಡಿ.
ನೀವು ಥಿಯೇಟ್ರಲ್ಲಿ ನೋಡ್ತೀರಾ ಹಂಗಾರೆ ಸಿನಿಮಾ? 9ನೇ ತಾರೀಕು ಬರ್ತೀರಾ ಇದ್ದಾರೆ ಥಿಯೇಟ್ರಿಗೆ?
ಹೌದು, ಆಬ್ವಿಯಸ್ಲಿ, ನಾವೆಲ್ಲರೂ ನೋಡ್ತೀವಲ್ಲ.
Okay, fine madam, thank you madam, thank you so much.
Thank you, ನಮಸ್ತೆ.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.